ತುಳುನಾಡುದ ಪೊಣ್ಣು ಪನ್ಪಿನ ತರೆಬರವುಡು ಕಬಿತೆ ಪಟ್ಟೆರುಲ್ಲೆರ್ ಶ್ವೇತಾ ಡಿ ಬಡಗಬೆಳ್ಳೂರು.
ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಎನ್ನ ಕಬಿತೆದ ಪುದರ್ ತುಳುನಾಡ್ದ ಪೊಣ್ಣು. ಪುಲ್ಯಕಾಂಡೆ ಲಕ್ಕೊಂದು ದೇಬೆರೆಗ್ ಪುಡ್ಯೊಂದು, ಪುಲ್ಯಕಾಂಡೆ ಲಕ್ಕೊಂದು ದೇಬೆರೆಗ್ ಪುಡ್ಯೊಂದು, ನಿಚ್ಚದ ಕೆಲಸೊಗು ಪಿದಡ್ಯಲ್ ತುಳುನಾಡ್ದ ಪೊಣ್ಣು. ನಿಚ್ಚದ ಕೆಲಸೊಗು ಪಿದಡ್ಯಲ್ ತುಳುನಾಡ್ದ ಪೊಣ್ಣು. ತುತ್ತೈದೆನ್ ದೆರ್ತ್ ಕಟ್ಟೊಂದು ಕುಜಾಲ್ ಗಂಟ್ ಪಾಡೊಂದು, ತುತ್ತೈದೆನ್ ದೆರ್ತ್ ಕಟ್ಟೊಂದು ಕುಜಾಲ್ ಗಂಟ್ ಪಾಡೊಂದು, ತನ್ನ ಸಂಸಾರೊಗಾದ್ ಪುಣೆಪಲ್ ಈ ನಾಡ್ದ ಪೊಣ್ಣು. ತನ್ನ ಸಂಸಾರೊಗಾದ್ ಪುಣೆಪಲ್ ಈ ನಾಡ್ದ ಪೊಣ್ಣು. ಪೋಕುರಿ ಮಲ್ತೊಂದು ಮೆಲ್ಲ ಮೆಲ್ಲ ಪಜ್ಜೆ ದೀವೊಂದು, ಪೋಕುರಿ ಮಲ್ತೊಂದು ಮೆಲ್ಲ ಮೆಲ್ಲ ಪಜ್ಜೆ ದೀವೊಂದು, ತೆಲಿಕೆ ಮೂಡಾಯಲ್ ದೇಬೆರೆ ಕಿನ್ನಿ ಬಾಲೆ ಪೊಣ್ಣು. ತೆಲಿಕೆ ಮೂಡಾಯಲ್ ದೇವೆರೆ ಕಿನ್ನಿ ಬಾಲೆ ಪೊಣ್ಣು. ಜಾಲ್ಡ್ ಗೊಬ್ಬೊಂದು ಗುಡ್ಡೆ ಏರೊಂದು, ಜಾಲ್ಡ್ ಗೊಬ್ಬೊಂದು ಗುಡ್ಡೆ ಏರೊಂದು, ಕುಸಾಲ್ ಗಲಾಟೆ ಮಲ್ಪುವಲ್ ಜೋಕುಲಾಟಿಕೆದ ಪೊಣ್ಣು. ಕುಸಾಲ್ ಗಲಾಟೆ ಮಲ್ಪುವಲ್ ಜೋಕುಲಾಟಿಕೆದ ಪೊಣ್ಣು. ಬೇಲೆ ಮುಗಿತೊಂದು ಕೈಕಾರು ದೆಕ್ಕೊಂದು, ಬೇಲೆ ಮುಗಿತೊಂದು ಕೈಕಾರು ದೆಕ್ಕೊಂದು, ಬತ್ತಿನಕ್ಲೆನ ಬಡವು ಮಾಜಾವಲ್ ಜವನಾಟಿಕೆದ ಪೊಣ್ಣು. ಬತ್ತಿನಕ್ಲೆನ ಬಡವು ಮಾಜಾವಲ್ ಜವನಾಟಿಕೆದ ಪೊಣ್ಣು. ಅಲೆನಾರೆನ ಕೈ ಪತ್ತೊಂದು ಪಿರಿಯಕ್ಲೆನ್ ಪುಡ್ಯೊಂದು, ಅಲೆನಾರೆನ ಕೈ ಪತ್ತೊಂದು ಪಿರಿಯಕ್ಲೆನ್ ಪುಡ್ಯೊಂದು, ನನೊಂಜಿ ಇಲ್ಲಡೆ ಪಿದಡ್ಯಲ್ ಪ್ರಾಯೊಗು ಬತ್ತಿ ಪೊಣ್ಣು. ನನೊಂಜಿ ಇಲ್ಲಡೆ ಪಿದಡ್ಯಲ್ ಪ್ರಾಯೊಗು ಬತ್ತಿ ಪೊಣ್ಣು. ಇಲ್ಲದ ಚಾಕಿರಿ ಮುಗಿತೊಂದು ಕಂಡನ್ಯನ ಜೊತೆ ಸೇರೊಂದು, ಇಲ್ಲದ ಚಾಕಿರಿ ಮುಗಿತೊಂದು ಕಂಡನ್ಯನ ಜೊತೆ ಸೇರೊಂದು, ಕಷ್ಟ ಸುಖೋಟು ಪಾಲು ಪಡೆಯಲ್ ಮದಿಮಾಲ್ ಪೊಣ್ಣು. ಕಷ್ಟ ಸುಖೋಟು ಪಾಲು ಪಡೆಯಲ್ ಮದಿಮಾಲ್ ಪೊಣ್ಣು. ಬಾಲೆನ್ ಬಂಜಿಡ್ ದೀವೊಂದು ಇಲ್ಲದಕ್ಲೆನ ಚಾಕಿರಿ ಮಲ್ತೊಂದು, ಬಾಲೆನ್ ಬಂಜಿಡ್ ದೀವೊಂದು ಇಲ್ಲದಕ್ಲೆನ ಚಾಕಿರಿ ಮಲ್ತೊಂದು, ಮೋನೆಡ್ ತೆಲಿಕೆ ದೀವೊಂದಲ್ ಅಪ್ಪೆ ಪೊಣ್ಣು. ಮೋನೆಡ್ ತೆಲಿಕೆ ದೀವೊಂದಲ್ ಅಪ್ಪೆ ಪೊಣ್ಣು. ಕಾರುಗು ಸುಧಾರಿಕೆ ದೆತೊನಂದೆನೇ ತಿರುಗೊಂದು, ಕಾರುಗು ಸುಧಾರಿಕೆ ದೆತೊನಂದೆನೇ ತಿರುಗೊಂದು, ಮಾತಾ ಬೇಲೆ ಮಲ್ತೊಂದು, ಉಂದು ಇಲ್ಲದ ಒಕ್ಕೆಲ್ ಪಂದ್ ಗೊತ್ತಾವರ ಬೋಡು ಪೊಣ್ಣು. ಉಂಡು ಇಲ್ಲುಡು ಒಕ್ಕೆಲ್ ಪಂದ್ ಗೊತ್ತಾವರ ಬೋಡು ಪೊಣ್ಣು. ಬಗೆ ಬಗೆತ ಅಟಿಲ್ ಮಲ್ತೊಂದು ತೆಲಿಕೆದ ಮೋನೆಡ್ ಬಲಸೊಂದು, ಬಗೆ ಬಗೆತ ಅಟಿಲ್ ಮಲ್ತೊಂದು ತೆಲಿಕೆದ ಮೋನೆಡ್ ಬಲಸೊಂದು, ತಾನು ತನ್ಯನ ಉನ್ಪಲ್ ಈ ಮಣ್ಣುದ ಪೊಣ್ಣು. ತಾನು ತನ್ಯನ ಉನ್ಪಲ್ ಈ ಮಣ್ಣುದ ಪೊಣ್ಣು. ತನ್ನ ಇಲ್ಲದ ಜಬದರಿ ದೆತೊಂದು ಅಪ್ಪೆ ಇಲ್ಲಡೆಲಾ ಪೋದು ಬರೊಂದು, ತನ್ನ ಇಲ್ಲದ ಜಬದರಿ ದೆತೊಂದು ಅಪ್ಪೆ ಇಲ್ಲಡೆಲಾ ಪೋದು ಬರೊಂದು, ತುಡರ್ ಅರ್ಲಾವಲ್ ಲಚಿಮಿ ಪೊಣ್ಣು. ತುಡರ್ ಅರ್ಲಾವಲ್ ಲಚಿಮಿ ಪೊಣ್ಣು. ಯಾನ್ ಬರೆತಿನ ಬರವುಡು ದಾಲ ತಪ್ಪಿತ್ತುಂಡ ಎಂಕ್ ಮಾಪು ಮಲ್ಪೊಡು ಪಂದ್ ಮಾತೆರ್ಡಲ ಕೇನೊನ್ವೆ. ಜೈ ತುಳುನಾಡ್, ಜೈ ತುಳುವಪ್ಪೆ. ಉಂದು ಎನ್ನ ಸುರೂತ ಕವನ ಪಟ್ಟೊನ್ನ ಸೊಲ್ಮೆಲ್ ಮಾತೆರೆಗ್.
ತುಳುವನಾಡುದ ಪೊಣ್ಣನ ನಿಚ್ಚ ಬದುಕುದ ತಿರ್ಲುನ್ ಕಬಿತೆದೊರುಟು ಮೊಡೆದ್ ನಮ್ಮ ಕೆಬಿಕೊಂಡೆಗ್ ಪಾರಾಯಿನಂಚಿನ ಶ್ವೇತಾ ಡಿ ಬಡಗಬೆಳ್ಳೂರು ಇರೆಗ್ ಸೊಲ್ಮೆನ್ ಸಂದಾಯ್ತ ಮಂತೊಂದು.